ಸ್ತುಷ್ಟುವಾಂಸಸ್ತನೂಭಿಃ ಯಶೇಮ ದೇವಹಿತಂ ಯದಾಯುಃ. ನೋ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಸಹನಾ ಭವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಈಗ ಉದ್ಘಾಟನಾ ಸಂದೇಶ.
ಇವತ್ತು ನಮ್ಮ ಚತುರ್ಥ ಪರ್ಯಾಯದ ವಿಶ್ವಗೀತಾ ಪರ್ಯಾಯದ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ದೊಡ್ಡ ಮೆರುಗು, ಸಂಭ್ರಮ ದಿವ ಸಂಭ್ರಮದ ದಿವಸವಾಗಿದೆ. ಗೀತಾ ಪ್ರವಚನದ ಈ ಒಂದು ಮಾಲಿಕೆಯಲ್ಲಿ ಜಿಜ್ಞಾಸುಗಳು ಬಹಳ ಕಾಲದಿಂದ ನಿರೀಕ್ಷೆ ಮಾಡ್ತಾ ಇದ್ದಂತಹ ಶ್ರೀ ವಿಶ್ವಪ್ರಿಯ ತೀರ್ಥರ ಪ್ರವಚನ ಮಾಲಿಕೆ ಇವತ್ತು ಪ್ರಾರಂಭವಾಗ್ತಾ ಇರೋದು ನಮ್ಮ ಪರ್ಯಾಯಕ್ಕೆ ಬಹಳ ದೊಡ್ಡ ಒಂದು ಮೆರುಗು ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಉಡುಪಿಯ ಜಿಜ್ಞಾಸುಗಳು, ಅದೇ ರೀತಿ ಅದೃಶ್ಯರಾಗಿ ಕೇಳತಕ್ಕಂತಹ ಆನ್ಲೈನ್ ಜಿಜ್ಞಾಸುಗಳು ಕೂಡ ಬಹಳ ಸಮಯದಿಂದ ಯಾವಾಗ ಅದಮಾರು ಸ್ವಾಮಿಗಳ ಪ್ರವಚನ, ಯಾವಾಗ ಅದನ್ನು ಫಿಕ್ಸ್ ಮಾಡಿದ್ದೀರಿ ಅಂತ ಕೇಳ್ತಾನೇ ಇದ್ದರು. ನಾವು ಅವರಿಗೆ ಸಮಾಧಾನ ಮಾಡ್ತಾನೇ ಇದ್ದೇವೆ, ಇಲ್ಲ ಬರ್ತದೆ, ನೀವು ಕಾಯಬೇಕು ಅಂತ ಹೇಳಿ ನಾವು ಹೇಳ್ತಾ ಇದ್ದೆವು. ಆ ಒಂದು ದಿವಸ ಇವತ್ತು ಬಂದಿದೆ. ನಮ್ಮ ವಿಶ್ವಪ್ರಿಯ ತೀರ್ಥರು ಈ ವಿಭೂತಿ ಯೋಗದ ಬಗ್ಗೆ ಅವರು ಪ್ರವಚನವನ್ನು ನೀಡ್ತಾ ಇರುವುದು ನಮಗೆಲ್ಲರಿಗೂ ಬಹಳ ಸಂತೋಷ. ಯಾಕೆಂದರೆ ಆ ವಿಭೂತಿ ಯೋಗದ ಬಗ್ಗೆ ಮಾತಾಡಬೇಕಾದ್ರೆ ಅವರೇ ಆಗಬೇಕು, ಯಾಕೆ ವಿಭೂತಿ ಪುರುಷರವರು. ಆದ್ದರಿಂದ ಅಷ್ಟಮಠದಲ್ಲಿ ವಿಭೂತಿ ಮಠ ಅಂತೇಳಿ ಹೇಳಿದರೆ ಅದು ಅದಮಾರು ಮಠವೇ. ಆದ್ದರಿಂದ ಸಂಪದ್ಭರಿತವಾದಂತಹ ಮಠವಾದ್ದರಿಂದ ವಿಭೂತಿ ಯೋಗದ ಬಗ್ಗೆ ಮಾತಾಡಬೇಕಾದರೆ ಅದು ಅದಮಾರು ಶ್ರೀಗಳವರಿಂದಲೇ ಸಾಧ್ಯ, ವಿಶ್ವಪ್ರಿಯ ತೀರ್ಥರಿಂದಲೇ ಸಾಧ್ಯ. ಅವರ ಪ್ರವಚನ ಅಂತೇಳಿ ಹೇಳಿದರೆ ಅದು ಎಲ್ಲರಿಗೂ ಕೂಡ ಸಂತೋಷ, ಅದೇ ರೀತಿ ಆನಂದ ನೀಡತಕ್ಕಂತಹ ಪ್ರವಚನವಾಗಿದೆ. ಎಷ್ಟೋ ಜನರ ಪ್ರವಚನ ಕೇಳಿದರೆ ಬೋರು ಹೊಡೆಯುವುದು ಉಂಟು, ಆದರೆ ಅದಮಾರು ಸ್ವಾಮಿಗಳ ಪ್ರವಚನವನ್ನು ಕೇಳಿದರೆ ಸಮಯ ಹೋದದ್ದೇ ಗೊತ್ತಾಗೋದಿಲ್ಲ. ಅಂತಹ ಒಂದು ಆಕರ್ಷಣೆ ಅವರ ಒಂದು ವಿಚಾರಧಾರೆಯಲ್ಲಿ, ಅದೇ ರೀತಿ ಅವರ ಮಂಡನೆಯಲ್ಲಿಯೂ ಕೂಡ ಅಂತಹ ಒಂದು ಅತ್ಯಂತ ಆಕರ್ಷಣೆಯನ್ನು ನಾವು ನೋಡಬಹುದು. ಅದಮಾರು ಶ್ರೀಗಳಂದರೆ ಅವರು ಬಿಚ್ಚು ನುಡಿಯ ಸ್ವಾಮಿಗಳು, ಯಾವುದನ್ನು ಕೂಡ ಹೈಡ್ ಮಾಡಿ ಇಟ್ಕೊಳ್ತಕ್ಕವರಲ್ಲ, ನೇರ ನೇರ ಮಾತಾಡತಕ್ಕಂತಹ, ಬಹಳ ಒಂದು ಓಪನ್ ಆಗಿ ಎಲ್ಲವನ್ನು ಕೂಡ ಸ್ಪಷ್ಟವಾಗಿ ಹೇಳತಕ್ಕಂತಹ ಮಾತುಗಳು. ಆದ್ದರಿಂದಲೇ ಆರ್ಜವವನ್ನು ನಾವು ನೋಡಬೇಕಾದರೆ ಶ್ರೀ ವಿಶ್ವಪ್ರಿಯ ತೀರ್ಥರಲ್ಲಿ ನೋಡಬಹುದು. ಶಾಸ್ತ್ರಗಳಲ್ಲಿ ಬಹಳ ಮುಖ್ಯವಾದಂತಹ ಗುಣ ಹೇಳೋದು ಅಕೈತವ ಆರ್ಜವ. ಅಂತಹ ಒಂದು ಆರ್ಜವವನ್ನು ನಾವು ಅವರಲ್ಲಿ ಕಾಣಲಿಕ್ಕೆ ಸಾಧ್ಯ. ಅವರ ಜೊತೆಗೆ ಬಾಲ್ಯದಿಂದಲೂ ಕೂಡ ಹನ್ನೆರಡು ವರ್ಷ ಅಭ್ಯಾಸ ಮಾಡಿ, ಆಮೇಲೆ ನಮ್ಮೆಲ್ಲ ಪರ್ಯಾಯಗಳಲ್ಲಿಯೂ ಕೂಡ ಸಂಪೂರ್ಣ ಸಹಕಾರವನ್ನು ನೀಡಿದಂತಹ ನಮ್ಮ ಗುರುಗಳು ಶ್ರೀ ವಿಶ್ವಪ್ರಿಯ ತೀರ್ಥರು. ನಮ್ಮ ಮೊದಲನೇ ಪರ್ಯಾಯ, ಎರಡನೇ ಪರ್ಯಾಯ, ಮೂರನೇ ಪರ್ಯಾಯ, ನಾಲ್ಕನೇ ಪರ್ಯಾಯ, ಎಲ್ಲ ಪರ್ಯಾಯಗಳಲ್ಲಿಯೂ ಕೂಡ ನಮಗೆ ಗಾಡ್ ಫಾದರ್ ಆಗಿ ಒಳ್ಳೆಯ ಒಂದು ಮಾರ್ಗದರ್ಶನ, ಅದೇ ರೀತಿ ಸಹಕಾರ ಎರಡನ್ನೂ ಕೂಡ ನೀಡ್ತಾ ಇರತಕ್ಕಂತಹ ಶ್ರೀ ವಿಶ್ವಪ್ರಿಯ ತೀರ್ಥರ ಈ ಒಂದು ಪ್ರವಚನ ಮಾಲಿಕೆ ನಮಗೆ ಅತ್ಯಂತ ಸಂತೋಷದ ವಿಷಯವಾಗಿದೆ. ಅವರಿಗೆ ನಾವು ಹಾರ್ದಿಕವಾದಂತಹ ಸ್ವಾಗತ, ಅದೇ ರೀತಿ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇವೆ. ಅವರ ಆದೇಶದಂತೆ ನಮಗೆ ಅವರು ಪ್ರವಚನ ಕೇಳಲಿಕ್ಕೆ ನಮಗೆ ಪರ್ಮಿಷನ್ ಕೊಡಲಿಲ್ಲ, ನೀವು ಇಲ್ಲಿ ಇರಬಾರ್ದು ಅಂತ ಹೇಳಿ ತಾಕೀತು ಮಾಡಿದ್ದಾರೆ. ಹಾಗಾಗಿ ನಾವು ಆನ್ಲೈನ್ನಲ್ಲಿ ಅವರ ಪ್ರವಚನವನ್ನು ನಾವು ಕೇಳುವವರಿದ್ದೇವೆ. ಅಂತಹ ಪ್ರವಚನ ಮಾಲಿಕೆಯನ್ನು ನೀವೆಲ್ಲರೂ ಕೂಡ ಆಸ್ವಾದಿಸಬೇಕು. ಶ್ರೀಕೃಷ್ಣನಿಗೆ ಈ ವಿಭೂತಿ ಯೋಗದ ಒಂದು ವಿಶೇಷವಾದಂತಹ ಒಂದು ಪ್ರವಚನ ಮಾಲಿಕೆಯನ್ನು ನಾವು ಈ ಸಂದರ್ಭದಲ್ಲಿ ಅರ್ಪಣೆ ಮಾಡಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇವೆ. ಈಗಾಗಲೇ ಮಹಿತೋಷಾಚಾರ್ಯರು ಹೇಳಿದ ಹಾಗೆ ಅವರು ಕುಣಿಯುವ ಕೃಷ್ಣನ ಉಪಾಸಕರು, ಕಾಳಿಂಗಮರ್ದನ ಕೃಷ್ಣನ ಉಪಾಸಕರು. ಹಾಗಾಗಿ ಅವರ ಬಾಯಿಯಲ್ಲಿ ಕೃಷ್ಣನೇ ಕುಣಿತಾ ಇದ್ದಾನೆ. ಅವರ ಪ್ರವಚನದಲ್ಲಿ ಕೃಷ್ಣನೇ ನರ್ತನ ಮಾಡುವ ಹಾಗೆ ನಮಗೆಲ್ಲರಿಗೂ ಕೂಡ ಭಾಸವಾಗ್ತಾ ಇದೆ. ಅಂತಹ ಒಂದು ವಿಶೇಷವಾದಂತಹ ಪ್ರವಚನ ನರ್ತನವನ್ನು ನಾವೆಲ್ಲರೂ ಕೂಡ ಆಸ್ವಾದಿಸೋಣ ಅಂತೇಳಿ ಹೇಳ್ತಾ, ಅವರು ವಿಶೇಷವಾದ ಅಧ್ಯಯನ ನಮ್ಮ ಪರ್ಯಾಯ ಅವರ ಒಟ್ಟಿಗೆ ನಾವು ಅಧ್ಯಯನ ಮಾಡುವಾಗಲೂ ಕೂಡ ಅವರ ಪಾಠಗಳನ್ನು ಎಲ್ಲವನ್ನು ಆಮೂಲಾಗ್ರವಾಗಿ ಅವರು <clears throat> ಸ್ವೀಕರಿಸ್ತಾ ಇರೋದು, ಅದನ್ನು ಮನನ ಮಾಡೋದು, ಇದನ್ನು ನೋಡಿ ನಮಗೆ ಬಹಳ ಆಶ್ಚರ್ಯ ಆಗ್ತಾಯಿತ್ತು. ಅದರ ಜೊತೆಗೆ ವೇದವ್ಯಾಸ ಮಂತ್ರದ ಸಿದ್ಧಿಯನ್ನು ಕೂಡ ಮಾಡಿದ್ದಾರೆ. ಅದನ್ನು ನಾವು ಅವರ ಪ್ರವಚನದಲ್ಲಿ ನಾವು ಗುರುತಿಸಬಹುದು. ಹೀಗೆ ಅಧ್ಯಯನ, ಅದರ ಜೊತೆಗೆ ವೇದವ್ಯಾಸರ ಅನುಗ್ರಹ ಎರಡನ್ನೂ ಪಡೆದಂತಹ ನಮ್ಮ ವಿಶ್ವಪ್ರಿಯ ತೀರ್ಥ ಶ್ರೀಪಾದರು ನಮ್ಮ ಅಷ್ಟಮಠಗಳಿಗೆ ಹೆಣ್ ಹೆಮ್ಮೆಯ ಯತಿಗಳಾಗಿದ್ದಾರೆ. ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿ, ಹಿರಿಯರಾಗಿ, ಅತ್ಯಂತ ಒಂದು ಸ್ಫೂರ್ತಿದಾಯಕರಾದಂತಹ ಗುರುಗಳಾಗಿದ್ದಾರೆ. ಅವರಿಗೆ ನಮ್ಮ ಭಕ್ತಿಪೂರ್ವಕವಾದ ಪ್ರಣಾಮಗಳೊಂದಿಗೆ, ಸ್ವಾಗತದೊಂದಿಗೆ ತಮ್ಮ ಪ್ರವಚನ ಅನುಗ್ರಹವನ್ನು ನಮ್ಮೆಲ್ಲ ಜಿಜ್ಞಾಸಿಗರಿಗೆ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕೇಳಿಕೊಳ್ತಾ, ನಾವು <clears throat> ಅದೃಶ್ಯರಾಗಿ ಅವರ ಪ್ರವಚನವನ್ನು ಕೇಳಲಿಕ್ಕೆ.